ಎಂಕ್ಲ ರಾಜರಾಣಿನ್ ತೂಲೆ, ಒರಿಯನ್ ಬುಡ್ದು ಒರಿ ಇಪ್ಪುಜೆರ್, ಒರಿ ಇಪ್ಪುಜೆರ್, ಜನುಮದ ಜೋಡಿ. ರಜಾ ರಜಾ ನಟೆ ಬಚ್ಚಿರೆ ನೆಲಟ್ ಪೋತುಂಡು. ಉಂದು ಅಕ್ಲೆನ ಫೇವರೇಟ್ ಫುಡ್. ಬಚ್ಚಿರೆ ತಿನೋಂದು ಇಪ್ಪುವೆರ್. ಇತ್ತೆ ಬಚ್ಚಿರೆ ತಿಂದು ಬೊಡಿ ತಿನ್ನಂತ ತಿಂದು ಇಂಚಿ ಬತ್ತೀನಿ. ನುಪ್ಪು ಮಾತ ತಿನ್ಪುಜೆರ್ ವರ್ಷ, ನುಪ್ಪು ದಕ್ಕಂಡ ಪೂರ ತಿನ್ಪುಜೆರ್. ಅದ ವರ್ಷ ವರ್ಷ ಲೆಕ್ಕನೆ ನುಪ್ಪು ಜಪ್ಪುಜಿ. ಪಾಡ್ಯನ ಫುಡ್ಡು. ಉಂದೆ ತೂಲೆ, ಒಂದೊಂಜಿ ಪುರಿ ತೋಜುನತೆ ಇರೆಟ್. ಒಂದು ಕಂಬಳಿ ಪುರಿ ಆದಿಪ್ಪುಂಡು ತುಲೆ. ಐಡ್ದಕ್ಕ ಐತ ಮಕ್ಕ್ ಮಾತ ತಾಲ್ದಿಂಚ ಆಪುಂಡು. ನನ ಒಂತೆ ದಿನಟ್ ಉಂದು ಚಿಟ್ಟೆ ಆಪುಂಡು. ನೆಕ್ ಬಣ್ಣ ಬರೊಂದುಂಡು ಮೈಟ್ ತುಲೆ. ಐಡ್ದಕ್ಕ ನೆಕ್ ಚಿಟ್ಟೆದ ರೂಪ ಆಪುಂಡು. ಕೆಲವರೆ ಗೊತ್ತಿಪ್ಪಂದು ಕಂಬಳಿ ಪುರಿ ಚಿಟ್ಟೆ ಆಪಿನಿಂದು. ಐಕೆ ಯಾನ್ ವೀಡಿಯೋ ಪನೊಂದುಲ್ಲೆ. ಕಾಂಡೆದ ಚಾ ಕೊದ್ಯೊಂದುಂಡು ಎಂಕಲ ಮಾಮಿಗ್ಲ. ಯಾನೊಂಜಿ ಅರ್ಧ ಲೋಟೆ ಪರ್ಪುನು, ಜಾಸ್ತಿ ಪರ್ಪುಜಿ. ಬೊಕ್ಕ ಮಾಮಿ ಕೊರ್ಪೆ, ಬೊಕ್ಕ ವರ್ಷ ಪರ್ಪುಜಿ. ಬೊಕ್ಕ ಮಗಲ್ ಪೋದಾಂಡ್ ಕಾಲೇಜಿಗ್. ವರ್ಷ ದುಂಬು ಪರೊಂದಿತ್ತೆ, ಆಯಗ್ ಒಂಥರ ಸಂಕಡ ಆಪಿನ್ಗೆ ಬಂಜಿಡ್, ಐಕ್ ಆಯೆ ಪರ್ಪುಜಿ. ವ್ಯಾನ್ ಪೋಪೆದಿ ಬೊಕ್ಕ ಸ್ಕೂಲುಡು ಅಪಗ ಒಂಥರ ಮರ್ಕ ಇಲ್ಲ ಕಾಪುನ್ಗೆ ಚಾ ಪರ್ನ. ಚಾಕ್ ನೀರು ದೋಸೆ. ಏರೆಗ್ ಚಾಕ್ ದೋಸೆ ಮುರ್ಕ ತಿನಿಯರೆ ಇಂಚ ಇಷ್ಟ ಆಪುಂಡು. ಯಾನ್ ಕಾಂಡೆ ಅಂಚನೆ ಜಾಸ್ತಿ ದೋಸೆ ಮಾತ ತಿನ್ಪುಜಿ, ಒಂಜಿ ದೋಸೆ ತಿನ್ಪುನು ಚಾಕ್ ಮುರ್ಕಾದ್. ಕೋರ್ದ ಕಜಿಪು ಇತ್ತ್ಂಡಲ ಯಾನ್ ತಿನ್ಪುಜಿ, ಚಾಟೆ ತಿನ್ಪುನು ಒಂಜಿ ದೋಸೆ. ಬೊಕ್ಕ ಪೂರ ಬೇಲೆ ಆದ್ 10 ಗಂಟೆ ಆನಗ ಕಜಿಪುಡು ತಿನ್ಪುನು. ಇತ್ತೆ ಯಾನೊಂಜಿ flower pot ಮಂತೊಂದುಲ್ಲೆ. ಇಂಚಿನ ಡಬ್ಬ ಇಪ್ಪುಂಡತೆ, ಐಸ್ ಕ್ರೀಮ್ ಡಬ್ಬ ಅತ್ತಡ ಒಂದು ಸ್ವೀಟ್ ಬಾಕ್ಸ್ ದ ಅತ್ತಡ ನಮ್ಮ ಪಾರ್ಸಲ್ ದಾಲ ಕಂತುಂಡ ಹೋಟೆಲ್ ದಕುಲು ಇಂಚಿನ ಡಬ್ಬ ಕೊರ್ಪೆರ್. ಎಂಕ್ ಉಂದು ಪೂರ ಮಸ್ತ್ ಇಷ್ಟ ಇಂಚಿನ ಡಬ್ಬನ್ ಮಾತ ಪೈಂಟಿಂಗ್ ಮನ್ಪುನು ಪಂಡ. ಸುಮಾರು ಮಂತುದೆ ದೈಲ ನಡ್ತೆ, ಕೆಲವು ಗಾಳಿಗೆ ತಿರ್ತು ಬುಡ್ದು ಹಾಳಾಂಡ್, ಪ್ಲಾಸ್ಟಿಕ್ ಅದೇ ಕಟ್ಟಾಪುಂಡು ಅಂಚ. ಬೊಕ್ಕ ಬರ್ಸಗ್ ದೀಯರೆ ಬಲ್ಲಿ, ಸಿಟ್ ಔಟ್ ಮಾತ ದಿನ ದಾಲ ಆಪುಜಿ. ಐಕೆ ಯಾನ್ ಈ ಪೈಂಟ್ ಯೂಸ್ ಮಂತೊಂದುಲ್ಲೆ, ಒಂದು ಆಕ್ರಿಲಿಕ್ ಪೈಂಟ್ ಪನ್ಪತೆ ಅವು. ಇಂಚಿನ ಸುಮಾರು ಇತ್ತುಂಡ ವರ್ಷ ಓಲ ದಕ್ಕದ್ ಪಾಡ್ದೆನ ಡಬ್ಬನೆ. ಆಜಿ ಕಲರ್ದ ಇತ್ತುಂಡು. ಇತ್ತೆ ಒಂಜಿ ಮೂಜಿ ಕಲರ್ ಮುರಣಿ ಕಂದೆ ವರಮಹಾಲಕ್ಷ್ಮಿಗ್ ದೇವಿನ ಮುಖವಾಡಗ್ ಕಲರ್ ಮನ್ಪರೆ. ಅವು ಬ್ಲ್ಯಾಕ್, ರೆಡ್ ಅಂಚನೆ ವೈಟ್ ಮೂಜಿ ಕಲರ್ ಇಪ್ಪುನು. ಈ ಮೂಜಿ ಕಲರ್ ಇತ್ತೆ ಒಂದೆನ್ ಪೇಂಟಿಂಗ್ ಮನ್ಪುಗ. ಒಂಜಿ ರಡ್ಡ್ ಬ್ರಷ್ ಉಂಡು. ಈ ಬ್ರಷ್ ಉಂದೆನ್ ಶೋಕ್ ಮಂತ್ ಪೇಂಟಿಂಗ್ ಮನ್ಪುಗ. ತೂಲೆ ಇತ್ತೆ ಇಂಚ ಉಂಡು ಪೇಂಟಿಂಗ್ ಆಯಿ ಬೊಕ್ಕ ತೂಲೆ ಏತ್ ಶೋಕ್ ತೋಜುಂಡು.
ಉಂದು ಪ್ಲಾಸ್ಟಿಕ್ ನೈಸ್ ಇಪ್ಪುಂಡು ಗೊತ್ತಾಂಡೆ, ಒಂಥರ ನೀರು ಪಾಡ್ದಿಲಕ ಇಪ್ಪುಂಡು. ಅಂಚಾದ್ ಪಕ್ಕ ಪೈಂಟ್ ಬತ್ತುಜಿ. ನೆಕ್ಕ್ ಸೆಕೆಂಡ್ ಕೋಟ್ ಕೊರೊಡು. ತೂಲೆ, ಫಸ್ಟ್ ಕೋಟ್ ಕೊರ್ನಗ ಇಂಚ ಆಪುಂಡು, ಆಯಿಲ್ ಆಯಿಲ್ ದಲಕ ಆಪುಂಡು. ಆಂಡ ಅವು ಡ್ರೈ ಆಯಿ ಬೊಕ್ಕ ಪಿರ ಸೆಕೆಂಡ್ ಕೋಟ್ ಕೊರೊಡು, ಅಪಗ ದಾಲ ಆಪುಜಿ.
ಎನ್ನೊಂಜಿ ನೆಲ ಗುಲಾಬಿದ ದೈ ಅಲ್ಪ ಕಾಂಪೌಂಡ್ ದೀತದೆ ಐತ ಒಂಜಿ ತಿರ್ತು ಬೂರ್ದು ಪಾಟ್ ಪುಡದುಂಡು. ನೆಲ ಗುಲಾಬಿ ದೈ ಮಾತ ನೆಲಟ್ಟುಂಡು ಅಲ್ಪ. ಅಂಚ ಕಾಂಡೆ ನೆನಪಾಂಡ ಎನ್ನೊಂಜಿ ಪಾಟ್ ಉಂಡತ ಅಂದ್. ಅಂಚ ನೆಕ್ಕ್ ಡೆಕೊರೇಷನ್ ಮಂತುದು ಮುಲ್ಪನೆ ದೀವೊಲಿ ಅತ್ತ ಅಂದ್. ನೆಟೆ ಉಂಡತೆ ಒಂಜಿ ರಡ್ಡ್ ಹೋಲ್ ಮಲ್ಪೊಡು. ಗ್ಯಾಸ್ ದಾಲ ಬೆಚ್ಚ ಮಂತ್ ದೀವೊಡು. ಇಂಚ ಇಪ್ಪುಂಡದೆ ಸ್ಕ್ರೂ ಡ್ರೈವರ್ ಮಾತ ಐಟ್ ಒಂಚೂರು ಬೆಚ್ಚ ಮಂತುದು ಇಡೆ ಒಟ್ಟೆ ಮನ್ಪೊಡು ನೀರು ಪೋಯರೆ ಆಯ್ತಾ. ನಮ್ಮ ದೈಕ್ ನೀರು ಪಾಡ್ನಗ ಜಾಸ್ತಿ ಒರಿಯರೆ ಬಲ್ಲಿ, ಐಕೋಸ್ಕರ. ಒಂದು ಡ್ರೈ ಆಯಿ ಬೊಕ್ಕ ಸೆಕೆಂಡ್ ಕೋಟ್ಲ ಕೊರೊಡು ನೆಕ್. ಈ ಸೈಡ್ ಕೊರೊಂದು ಬನ್ನಗ ಈ ಸೈಡ್ ಡ್ರೈ ಆವೊಂದು ಬತ್ತಂಡು. ಇನಿ ಬರ್ಸನೆ ಚೌತಿಗ ಅಂದ್ ಬರ್ಸ. ಎಂಕುಲು ಚೌತಿಗೆ ದಾಲ ಕೊಟ್ಟಿಗೆ ಒಂದು ಮಂತೊಂದಿಜ್ಜ ಅಡ್ಯ, ದೋಸೆನೆ ಮನ್ಪುನು. ಎಂಕಲ ವಾತ ಕೈತ ವಾತದ ಪ್ರಾಬ್ಲಮ್ ಉರ್ದುದ ಮಾತ ತಿನಿಯರೆ ಬಲ್ಲಿ, ಒಂಜಿ ಯಾನ್ ತಿನ್ಪುಜಿ. ಬೊಕ್ಕ ಜೋಕುಲೆಗ್ ಒಂಜಿ ಪೊರ್ತು ಮಾತ್ರ, ಬೊಕ್ಕ ಅಕುಲ ತಿನ್ಪುಜೆರ್. ದೋಸೆ ಅಂಡ ಕಾಂಡೆ ತಿನ್ಪೆರ್ ಕುಡ. ಅಂಚ ಕೊಟ್ಟಿಗೆ ಪೂರ ಮಂತ್ ತಿನ್ನಕು ಮಂದನಿ ಬೆಚ್ಚ ಮಂತನ ತಿನ್ಪುಜೆರ್. ಬೊಕ್ಕ ಎನ್ನ ಮಾಮಿಗ್ಲ ಮುರಡಿ ಎಲರ್ಜಿ ಮಾತ ಜೋರಾದ್ ಮೋನೆ ಪೂರ ಒಂಥರ ಸ್ವೆಲ್ಲಿಂಗ್ ಪೂರ ಬತ್ತಿತ್ತುಂಡು. ಅಂಚ ಅರೆಗ್ಲೆತ ಉರ್ದುದ ತಿನಿಯರೆ ಆಪುಜಿ. ಬೊಕ್ಕ ಏರೆಗ್ ಜೋಕ್ಲೆಗೋಸ್ಕರ ದೋಸೆನೆ ಯಾವ ಪಂದ್ ಕೊಟ್ಟಿಗೆ ಮಂತೊಂದಿಜ್ಜೆ. ಜನ ವರ್ಷಲ ಕೊಟ್ಟಿಗೆ ಮನ್ಪು ಎಂಕುಲು. ಒಟ್ಟಾರೆ ಉರ್ದುದ ಅಡ್ಡೆ ಎತ್ತುಂಡಾಂಡ್ ಪಂದ್ ದೋಸೆ ಗರಿ ಪಾಡ್ದೆ. ಎಂಕಲ ಮಾಮಿಗ್ಲ ನೀರು ದೋಸೆ, ಜೋಕ್ಲೆಗ್ಲ ನನ್ನ ಹಸ್ಬೆಂಡ್ಗ್ಲ ಉರ್ದುದ ದೋಸೆ. ಬೊಕ್ಕ ಎಲ್ಲ ಚೌತಿ ಎಂಕ್ಲ ಇಲ್ಲಡ್ ಮಧ್ಯಾಹ್ನದ ಒನಸಾದ್ ಬಯ್ಯಡ್ ಎಂಕ್ ಎನ್ನ ಫ್ರೆಂಡ್ ಮಣಿ ಸೌಮ್ಯನ ಇಲ್ಲೊಕ್ಕೆಲ್ ಉಂಡು ಪಂಡತೆ, ಅಲ್ಲ ಇಲ್ಲೊಕ್ಕೆಲ್ ಎಲ್ಲ. ಅಂಚ ಮಧ್ಯಾಹ್ನ ಪೋರೆ ಆಪುಜಿ, ಬಯ್ಯ ಗಡೆ ಪೋರೆಂಡು. ಅಲ್ತದ್ದು ಬಯ್ಯಡ್ದು ಅಡ್ಡೂರುಗ್ ಬರಿಯರೆಂಡು. ಅಡ್ಡೂರುಡು ಗಣಪತಿ ಲಕ್ಕರೆ, ಗಣಪತಿ ಕುಲ್ಲು ಕಾಣೆ ಕುಲ್ಲದ ಬಯ್ಯಡ್ ಲಕ್ಕ ವಿಸರ್ಜನೆ ಅವಳು. ಅಂಚ ಅಲ್ಪ ವರ್ಷಲ ಒಂಜಿ ರೌಂಡ್ ಪೋದು ಬರ್ಪ ಎಂಕುಲು. ಅಂಚ ಅಡೆ ಪೋವರೆಂಡು. ತಲೆ ನಿಕ್ಲೆಡ ಪಾತೆರೊಂತಿಲಕನೆ 5 ನಿಮಿಷಡ್ ಕಲರಿಂಗ್ ಆಂಡ್. ಕನೆಕ್ ಚೂರು ಡೆಕೊರೇಷನ್ ಮನ್ಪರೆ ಉಂಡು ಪಂಡ ಬೇತೆ ಕಲರ್ ಪೂರ ಮಿಕ್ಸ್ ಮಂತ್ ಚೂರು ಶೋಕ್ ಮನ್ಪೊಡು. ಉಂದು ಖಾಲಿ ಬ್ಲ್ಯಾಕ್ ತೋಜುಂಡು. ಚೂರು ಡ್ರೈ ಆವೊಡು, ನಾನೊಂಜಿ ಕಲರ್ ಕೊರಿಯರೆ ನೆಕ್. ಚೂರು ಡ್ರೈ ಆವೊಡು. ಡ್ರೈ ಆಯಿ ಬೊಕ್ಕ ಸೆಕೆಂಡ್ ಕೋಟ್ಲ ಕೊರೊಡು. ಅಪಗ ಬಾರಿ ಶೋಕು ತೋಜುಂಡು. ಈ ಸೈಡ್ ಡ್ರೈ ಆತು, ನೆಕ್ ಸೆಕೆಂಡ್ ಕೋಟ್ ಕೊರೊಂದುಲ್ಲೆ.
ನನಲ ಒಂತೆ ಡ್ರೈ ಆವಡು. ಉಂದು ಕೈಕ್ ಮಾತ ತಾಗಣ ದಾಲ ಆಪುಜಿ, ನೀರುಕ್ ರಪ್ಪ ಪೋಪುಂಡು. ನೆಕ್ಕ್ ಗ್ಲೌಸ್ ಪಾಡೊಡು ಪೂರ ದಾಲ ಇಜ್ಜಿ. ಜೋಕುಲ ಕೈಟ್ ಕೊರ್ಪಡ ಗ್ಲೌಸ್ ಪಾಡೊಡು ದಾಯೆ ಜೋಕುಲು ಕೈನ್ ಗಡಿ ಗಡಿ ಬಾಯಿಗ್ ಪಾಡ್ಬೇಕಾತೆ. ನಮ ಆಂಡ ವಾಶ್ ಮನ್ಪುವತೆ ಅಂಚ. ಉಂದು ಪೂರ ವರ್ಷಗ್ಲ ಬಾರಿ ಎಡ್ಡೆ. ಐಕ್ ಎಕ್ಸಾಮ್ ಬತ್ತ ನನ್ನ ಮಿಡ್ ಟರ್ಮ್, ನೆಕ್ ಮಾತ ಟೈಮ್ ಇಜ್ಜಿ. ಇತ್ತೆ ಪನ್ಪೆ ಬತ್ತದು, ಎಂಕ್ ಕೊರಿಯರ್ ಇತ್ತುಂಡು, ಈರ್ದಾಯ ಕೊರ್ನಿ ಪೈಂಟ್ ಅಂದ್. ನನೊಂಜಿ ಡಬ್ಬಿ ಉಂಡು ಇಂಚಿನನೆ, ಐಕ್ ಆಯೆ ಆಯೆ ಕೊರಡ್. ಒಂಚೂರು ಡ್ರೈ ಆವಡ್.
ಗೂಡುಡು ಪಕ್ಕಿ ಕಿನ್ನಿ ದೀತಿನ ಐತ ಚಿಲಿಪಿಲಿ ಕೇನ್ಲೆ. ಜಾಜಿ ಪೂ ಕೊಯ್ಯೆ ಬಯ್ಯಡ್ ಟ್ಯೂಷನ್ ಆದ್ ಜಾಜಿ ಪೂ ಕೊಯ್ದು ಜಾಜಿ ಕಟ್ಟೊಂದುಲ್ಲೆ. ಉಂದು ಎಲ್ಲೆಗ್ ಪೂಜೆಗ್, ಎಲ್ಲ ಚೌತಿ ಐತೆ, ಅಂಚ ಚೌತಿದ ಪೂಜೆಗ್. ಪೋಯಿ ಸರ್ತಿ ಜಿಂಜ ತಿಕ್ಕೊಂದಿತ್ತುಂಡು ಜಾಜಿ, ಈ ಸರ್ತಿ ದೈ ಮಾತ ಸೈತುದು ಮಸ್ತ್ ಕಮ್ಮಿ ತಿಕ್ಕುಂಡು. ತೂಲೆ ಈತ್ ಮಲ್ಲ ಆಂಡ್ ಮಾಲೆ ಎಲ್ಲ ಗಣಪತಿಗ್ ಪಾಡ್ಗಂದ್. ಮೇರ್ ಕನಪೆ ಪಂಡೆರ್ ಬೇತೆ ಪೂ ಆಂಡಲ ಒಂಜಿ ನಮ್ಮ ಇಲ್ಲಡ್ ಕಟ್ಟಿನ ಫ್ರೆಶ್ ಪೂ ಪಾಡ್ನ ಒಂಜಿ ಖುಷಿಯೇ ಬೇತೆತೆ. ಅಂಚ ಯಾನ್ಲ ಒಂತೆ ಕಟ್ಟುದೀಯೆ ಇತ್ತಿನ ಪೂನ್ ಮಾತ. ತೂಲೆ ಎಕಡ್ ಡ್ರೈ ಆವರೆ ದೀದಿತ್ತತೆ, ಅವು ಬೊಕ ಪುರ್ಸೊತೆ ಆಯ್ಜಿ ಎಂಕ್ ಕುಡ ಐಕ್ ರೀಪೈಂಟ್ ಮನ್ಪರೆ. ಇತ್ತೆ ರೀಪೈಂಟ್ ಮಂತೊಂದುಲ್ಲೆ ಐಕ್ ರಡ್ಡನೆ ಕೋಟು. ಇತ್ತೆ ವರ್ಷ ಬತ್ತುದು ಯಾನ್ ಕೊರ್ಪೆ ಪನೊಂದುಲ್ಲೆ ಪನೊಂದುಲ್ಲೆ ಐಕ್ ಯಾನ್ ಪಂಡೆ ನಿಕ್ಕ್ ನನೊಂಜಿ ಡಬ್ಬಿ ದೀತೆ, ಉಂದು ಎನ್ನಲ ಹಾಬಿ, ಎಂಕಲ ನೆಟ್ಟ್ ಇಂಟ್ರೆಸ್ಟ್, ಇತ್ತೆ ಯಾನ್ ಉಂದೆನ್ ಕಂಪ್ಲೀಟ್ ಮನ್ಪುವೆ, ನನೊಂಜಿ ಡಬ್ಬಿ ನಿಕ್ಕ್ ಕೊರ್ಪೆ ಅವೆನ್ ಈ ಕಂಪ್ಲೀಟ್ ಮನ್ಪು ಪಂಡೆ. ಐಕ್ ಮನಿಪಂದೆ ಕುಲ್ದೆ. ಇಜ್ಜಿಂಡ ಎಕಡ್ದಿಂಚಿನ ಮಂಡೆ ತಿನ್ನೊಂದುಲ್ಲೆ ಯಾನ್ ಕೊರ್ಪೆ ಅಂದ್. ಎಂಕ್ ಒಂಜಿ ಕೆಲ್ಸಗ್ ಮಲ್ಪೊಡುಂದು ಜತ್ತೆಡ ಎಂಕ್ ಅವು ಕಂಪ್ಲೀಟ್ ಆವಂದೆ ಸಮಾಧಾನ ಇಜ್ಜಿ. ಉಂದೆನ್ ಇನಿ ಕಂಪ್ಲೀಟ್ ಮನ್ಪೊಡುಂದುಲ್ಲೆ ತೂಕ. ಇತ್ತೆ ಸೆಕೆಂಡ್ ಕೋಟ್ ಕೊರಿಯೆ, ಉಂದು ಪಿರ ಡ್ರೈ ಆವರೆ ಟೈಮ್ ದೆತ್ತುಂಡು. ಉಂದು ಡ್ರೈ ಆಯಿ ಬೊಕ್ಕನೆ ನೆತ್ತ ಮಿತ್ತ್ ದಾಲ ಡಿಸೈನ್ ಬುಡ್ಪವೊಲಿ ನಮ. ಒಂಜ ಈತೆ ದೀವೊಲಿ ತೂಲೆ ಏತ್ ಶೈನಿಂಗ್ ಆದ್ ಶೋಕು ತೋಜುನತೆ. ಉಂದು ಸ್ವೀಟ್ ಕಪ್ ಉಂದು ಎಂಚ ಗೊತ್ತಾಪುಂಡು.
ಯಾನ್ ತುಪ್ಪ ಮನ್ಪುನು ಪಂಡ ಲಾಡು ಮನ್ಪರೆ ಉಂಡು ಗಣಪತಿಗ್. ನಮ್ಮ ಲಾಸ್ಟ್ ಟೈಮ್ ಮಂದಿನ ತುಪ್ಪ ಒಂತೆ ಉಂಡು, ಆಂಡ ನಡುಟು ಜೋಕ್ಲೆ ಬ್ರೆಡ್ಗ್ ಮಾತ ಯೂಸ್ ಮಂತದೆ. ಐಕ್ ಈ ಸರ್ತಿ ಚೂರು ಎಪ್ಪುನು ಬೆಣ್ಣೆ ಬೆಣ್ಣೆ ಎತ್ತು ಎಂಚಿನ ಕೆನೆ ಪೇರ್ದ ಕೆನೆ ಒಂತೆ ಎಪ್ಪುನು ತೂಕ ಏತ್ ತುಪ್ಪ ಹಾಪುನು ತೂಕ. ಅಂಚನೆ ಎಲ್ಲ ದೋಸೆಗ್ ಉರ್ದು ಪಾಡ್ದೆ, ಉರ್ದುಲ ಅರಿಲ. ಒಂದು ದೋಸೆ ಮನ್ಪರೆ ಉರ್ದುದ, ಒಂದು ನೀರು ದೋಸೆಗೆ, ನೀರು ದೋಸೆ ಮನ್ಪರೆ. ಇತ್ತೆ ನೆಟ್ ಏತಾವು ಒಂಜಿ ನಾಲೈನ್ ಸ್ಪೂನ್ ಅಂಡಲ ತಿಕ್ಕುವ.
ಒಂತೆ ತುಪ್ಪ ಬೆಣ್ಣೆ ತಿಕ್ಕಂಡು, ಒಂತೆ ಬೆಣ್ಣೆ ತಿಕ್ಕಂಡು, ಈಗ ತಿಕ್ಕಂಡು ಎಲ್ಲದ ಲಾಡ್ಗೆ ಯಾವ ಈ ತಿಕ್ಕಂಡು.
ಒಯ್ತ ಕಜಿಪು.
ಕೋಡದ ಬಸಲದ ಕಜಿ ಪಿಂಕ್, ಕೋಡದ ಬಸಲದ ಕಜಿ ಪಿಂಕ್, ಮುರಾನಿದ ಕಜಿ ಪಿರೆಗ್, ಮುರಾನಿದ ಕಜಿ ಪಿರೆಗ್.
ಹಾ, ಎಂಕೋರಿದ ಕಜಿಪು ನಿಕ್ ಬಸಲೆದ ಕಜಿಪಾವ.
ಮುರಾನಿದ ಕಜಿ ಪಿರೆಗ್, ಕೋಡದ ಕಜಿ ಪಿಂಕ್. ಕೋಡ ಕೋರಿ ಆತ ಅಂಚದ ಎಂಕ್ ಮುರಾನಿದ ಕಜಿ ಪಿರೆಗ್, ಮುರಾನಿ ಬಸಲ ಮುರಾನಿ ಇಂಚ ಪೀರೆತ್ತಿ ನಾವು ಪೀರೆದ ಕಜಿ ಪಿರೆಗ್.
ಬರ್ಸ ಬರಂದೆ.
ಬರ್ಸ ಬರೋನೆಂಡು ಮುಲ್ಗಿಯೋನೆಂಡು ಅತ್ತಮ್ಮ.
ಚೌತಿಗೆ ಬರ್ಸ ಈ ಸತಿ ಅದ. ಎಲ್ಲ ಟ್ಯಾಬ್ಲೆಟ್ ಏರ ಹೋಗಿನ ಮುಚ್ಚ.
ಆ ಎಂಕು ಯಾವ ಯಾವ ಕಾರಿದ್ದ.
ಬರ್ಸ ಗಿಂಚಿನ.
ಈ ಬಸ್ ಪೋ.
ಎಕ್ಸಾಮ್ ಹೋದಾರೆ ಮತ್ತೆ ಇಜ್ಜ.
ಎಕ್ಸಾಮ್ಗೆ ಏರು ಓದುವೆ ಅತ ವರ್ಷ.
ಎಕ್ಸಾಮ್ಗೆ.
ಯಾನ್ ಲಕ್ಕಲ ಓದುವೆ ನಿನ್ನ ಎಕ್ಸಾಮ್.
ಅಂದ್ ಎಂಕುಲೆ ಓದೋಡು.
ಎಕ್ಸಾಮ್ಗೆ ಬಸ್ ಬೇರೆ.
ಅಲ್ಲ ತುಲಾಗೆ.
ಏ ಬರ್ತೀರಿ ಏ.
ಎ I ಬರ್ಪುಣ್ಗೆ.
ದೆತ್ತೊಂದನ ಏ.
ನಿನ್ನ ಬೇಲೆಲ್ಲ ಎ I ಮನ್ಪುಂಡು.
ಈತ್ ತಿಕ್ಕಂಡು ಒಂಜಿ ಮುದ್ದೆ ತಿಕ್ಕಂಡು ಲಾಡ್ಗೆ ಯಾವ ಶೋ ಕೂಡ ದೆಕ್ಕದೊಂದು ಒಂಜಿ ರಡ್ಡು ಸರ್ತಿ ಬೊಕ್ಕೊಂಜಿ ಲವಂಗ ಒಂಚೂರು ಮಂಜಲ್ದ ಪೊಡಿ ಪಾಡ್ದು ದೀಪೆ ನೆಯ್ಯಿ ಅವರ ದೀಪೆ. ಒಂದು ಕನ್ನಡ ನೆನಪೇತಿ ಎಂಚಿನ.
ಮೀಟರ್.
ಬಚ್ಚಿರೆ ಇದೇ ಬರ್ಸ ಬರೋದುಂಡು ಇದ ಕಂದೊಲಿ ಒಂದು ಬಚ್ಚಿರೆ.
ಐಟ್ ನೀರುಂಡಾ?
ಹೌದಾ, ಲಾಪುಜಿ ಡ್ರೈ ಆಪುಂಡು. ರಡ್ಡು ಲವಂಗ.
ಏಲಕ್ಕಿ ದಾನೆ ಪಾಡಿಡವಲ್ಲಿ ನೀಕ್?
ಪಾಡುದು ಪಾಡಿರ ಎಲ್ಲ ಲಾಡಗ್ ಪಾಡುವೆ ಐಕ್ ಪಾಡು ಚೂರು ಮಂಜಲ್ದ ಪೊಡಿ.
ಅಲ್ಲ ಲಾಡ.
ಗಣಪತಿಗೆ ರವೆ ಲಾಡು.
ಗಣಪತಿಗೆ ರವೆ ಲಾಡು ಪೊಕ್ಕಡೆ ಪುದರ್ ತಿನ್ಪುನೇರ್ ಗೊತ್ತುಂಡೆ.
ಒಂದು ಗಣಪತಿ ತಿನ್ಪುನೊಂದು ಗಣಪತಿ ಮಾತ್ರ ಅದಮ್ಮ ಒಂದು ಗಣಪತಿ.
ಈ ತಿನಿಯರ ಬಲ್ಲಿ, ಈ ತಿನಿಯರ ಬಲ್ಲಿ ಅಲ್ಲ.
ನಮ್ಮ ಬೆಣ್ಣೆ ಮಂತಿನ ಪಾತ್ರೆ ಪೂರ ಉಂಡದೆ ಅಂಟುಂಡು ತುಪ್ಪ ನೆಯ್ಯಿ. ಐಕ್ ಚೂರು ಬೆಚ್ಚ ನೀರು ಪಾಡ್ದು ಒಂಜಿ 5 ನಿಮಿಷ. ಎಡ್ದಕ್ಕಿಂಚ ಸಾಬೂನು ದೆಕ್ಕುಂಡ ಲಾಯ್ಕಡ್ ಪೋಪುಂಡು. ಇಜ್ಜಿನ ಅವು ಒಂಥರ ಆಯಿಲಿ ಆಯಿಲ್ ಇಪ್ಪುಂಡು ಅತ್ತೆ ನೆಟ್ಟಲಿತ್ತೆ ಇತ್ತುಂಡು. ಬೆಚ್ಚ ನೀರು ಪಾಡಿ ಎಲ್ಲ ಆಯ್ಕಡ್ ಕ್ಲೀನ್ ಆಂಡ್.
ಬರ್ಸ ಬರೊಂದುಂಡು ತುಲೆ. ಗಂಟೆ ಗಂಟೆ ಎನ್ಮ ಒಂದು ಬತ್ತುಂಡು, ಬರ್ಸ ಬರೋನುಂಡು.
ಇತ್ತೆ ಯಾನ್ ಫ್ರೆಶ್ ಅಪ್ ಆದ್ ಬೊಕ ಗೀ ಮಂತುದು ಎನ್ನ ಕೆಲವು ಬೇಲೆ ಇತ್ತು, ಅವೆನ್ ಪೂರ ಮಂತುದು ಪಿರ ಬತ್ತೆ. ಒಂಜಿ ಪಾಟ್ ಇನಿ ಕಂಪ್ಲೀಟ್ ಮನ್ಪಂದೆ ಎಂಕ್ ಸಮಾಧಾನ ಇಜ್ಜಿ. ಇತ್ತೆ ಎಕಡ್ ಸೆಕೆಂಡ್ ಕೋಟ್ ಕೊರ್ನೆಲ್ಲ ಡ್ರೈ ಆಂಡ್. ಐರ್ದ್ ಬೊಕ ಇತ್ತೆ ವೈಟ್ ಕಲರ್ ಪೈಂಟ್ಡ್ ನೆಕ್ ಡಿಸೈನ್ ಮಂತೊಂದುಲ್ಲೆ. ತೂಕ ಎಂಚಿನ ಪೂರ ಮೈಂಡ್ ಬರ್ಪುಂಡು ತೂಕ ಪಂದ್ ಫಸ್ಟ್ ಉಂದೊಂಜಿ ಡಿಸೈನ್ ಮಂತೆ. ಜೋಕ್ಲೆಗ್ ಜೋರು ಬಡ ಆಪುನ್ಗೆ, ವನಸ್ ಪಾಡ್ಲೆ ವನಸ್ ಪಾಡ್ಲೆ ಪನೊಂದುಲ್ಲೆರ್. ಉಂತುಲೆ, ಉಂದೆನ್ ಒಂಜಿ ಕಂಪ್ಲೀಟ್ ಮಂತೊನೆ ಬೊಕ ವನಸ್ ಮನ್ಪುಗ ಪನೊಂದುಲ್ಲೆ. ಅಂತೆ ಇತ್ತೆ ತಿರ್ತ್ ಸೈಡ್ ಇಂಚ ವರ್ಲಿ ಆರ್ಟ್ ಪನ್ಪೆರ್ ಅಂಚ ಗೊಂಬೆ ಬುಡ್ಪಾವೊಂದುಲ್ಲೆ. ಉಂದೊಂಜಿ ಮನ್ಪೊಡು ಎಂಕ್ ಮಸ್ತ್ ಆಸೆ ಇತ್ತ್ಂಡ್ ಇಂಚ ಈ ಟೈಪುದ ಒಂಜಿ ಲೆಂಡ ಈ ಟೈಪುದ ಪಾಟ್ ಇಜ್ಜಾಂಡ್ ವರ್ಲಿ ಆರ್ಟ್ದ.
ತುಪ್ಪ ಒಂಜಿ ರೆಡಿ ಆಂಡ್. ಯಾನ್ ಈತ್ ತಿಕ್ಕುಡುಂದು ಎಂದುಜಿ, ಒಂಜಿ ಚೂರು ತಿಕ್ಕುಂದು ಎಂದಿತ್ತೀನಿ. ಎಲ್ಲ ಲಾಡ್ ಮನ್ಪರೆ ತಕ್ಕ ತಿಕ್ಕುಂಡ ಯಾವೊಂದಿತ್ತೆ. ಜಾಸ್ತಿ ತಿಕ್ಕುಂಡ ಅಂದ್ ನೆಟ್ಟೆ ಎಲ್ಲ ಲಾಡ್ದ ರವ ಫ್ರೈ ಮಂತುಂಡ ಫೈನಲ್ ಈತ್ ತಿಕ್ಕುಂಡು.
ಉಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಕೋಡೆ ಕಲರ್ ಮಂತುದು ನುಂಗರೆ ದೀದಿತ್ತೆ. ಇನಿ ಕಾಂಡೆ ತೂವೊಂದುಲ್ಲೆ ಎಂಚ ಆತುಂಡು ತೂಲೆ, ಬಾರಿ ಶೋಕ ಆತುಂಡತೆ ಪಾಟ್. ಇನಿ ಮಸ್ತ್ ಬೇಲೆ ಉಂಡು, ಇನಿ ಚೌತಿ ಅತೆ, ಅಂಚ ಮಸ್ತ್ ಅಡಿಗೆ ಪೂರ ಆವರೆ ಉಂಡು, ಕಾಂಡೆ ದೇವೆರ್ನ ಪೂಜೆ ಪೂರ ಆವರೆ ಉಂಡು. ಇತ್ತೆ ರೆಡಿ ಆವೊಡು ಮಾತೆಕ್ಲ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಡೆಗೆ ಎಂಡ್ ಮನ್ಪುವೆ. ನನ್ನತ್ತ ವ್ಲಾಗ್ನು ನೆಕ್ಸ್ಟ್ ವೀಡಿಯೋಗೆ ಪಾಡುವೆ. ಅಂಚ ಒಂದು ಈ ವ್ಲಾಗ್ನ ಇಡೆಗೆ ಎಂಡ್ ಮಂತೊಂದುಲ್ಲೆ.